Hi, good evening. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾವು ಮೈಸೂರಿಂದ ಬಲ್ಮೂರಿಗೆ ಹೋಗ್ಬೇಕಾದ್ರೆ ಈ ಕ್ಯೂಟಾಗಿರೋ ಪ್ಲೇಸ್ ಸಿಗುತ್ತೆ. ಮೈಸೂರು ಎಲ್ಲ ಕಡೆ ಪ್ಲೇಸು ತುಂಬ ಚೆನ್ನಾಗಿದೆ. ತುಂಬ ಕಡೆ ಗದ್ದೆ ಇದೆ, ಹೊಲ ಇದೆ, ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ಎರಡು ಕಣ್ಣು ಸಾಲಲ್ಲ. ನನ್ನ ಫೇವ್ರೆಟ್ ಪ್ಲೇಸ್ ಅಂದರೆ ಮೈಸೂರು, ನಂಗೆ ತುಂಬ ಇಷ್ಟ. ಸಿಟಿಲೆಲ್ಲ ಈ ಕಾರು, ಬೈಕು, ಗಾಡಿಗಳ ಮಧ್ಯೆ ಇರಿಟೇಷನ್ ಆಗ್ತಿರುತ್ತೆ. ಅಂಥದ್ರಲ್ಲಿ ಇಂಥ ಪ್ಲೇಸ್ ನಮ್ಮಂಥವ್ರಿಗೆ ಸಿಕ್ಕರೆ ಒಂದು ಅರ್ಧ ಗಂಟೆ ನಿಂತ್ಕೊಂಡು ನೋಡಿ ಕಣ್ಣು ತುಂಬಿಸ್ಕೊಂಡು ನೆಮ್ಮದಿಯಾಗಿ ನೋಡ್ಕೊಂಡು ಬರ್ತೀವಿ. ಆ ಥರ ಅಷ್ಟು ಚೆನ್ನಾಗಿರುತ್ತೆ. ಅಲ್ಲಿ ಹಂಗೆ ನೋಡ್ಬೇಕಾದ್ರೆ ಕ್ಯಾಪ್ಚರ್ ಮಾಡ್ಕೊಳ್ಳೋಣ, ನಿಮಗೂ ಕೂಡ ತೋರಿಸೋಣ ಅಂತ ಕ್ಯಾಪ್ಚರ್ ಮಾಡ್ಕೊಂಡು ಬಂದೆ. ಹಾಗೆ ಈ ನೇಚರ್ ಕೂಡ ನೋಡಿದ್ರೆ, ಈ ಭೂಮಿ ನೋಡಿದ್ರೆ ಒಂದು ಹಾಡು ಕೂಡ ಜ್ಞಾಪಕಕ್ಕೆ ಬರುತ್ತೆ. ಆ ಹಾಡು ಯಾವುದು ಅಂದರೆ, ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯೋ, ನಮ್ಮಮ್ಮ ನಮ್ಮಮ್ಮ ಭೂಮಿ ತಾಯಿ.